ನಮಸ್ಕಾರ ಸ್ನೇಹಿತರೆ, ರಾಜ್ ಉತ್ಸವ ನಾನೇ ರಾಜ್ಕುಮಾರ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ, ನಮಸ್ಕಾರ. Power dreams kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಕಳೆದ ಸಂಚಿಕೆಯ ವಿಡಿಯೋಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ನೋಡಿ ಹರಿಸಿದ್ದೀರಾ, ಆಶೀರ್ವದಿಸಿದ್ದೀರಾ. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಸದಾ ಇರಲಿ. ನಿಮ್ಮ ಆಶೀರ್ವಾದದಿಂದ ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ನೀಡೋದಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ. ವೀಕ್ಷಕರೇ, ಇವತ್ತಿನ ದಿವಸ ನಾನು drrajkumar ಅವರು ನಟಿಸಿರುವಂತಹ 30ನೇ ಚಿತ್ರ 1962ರಲ್ಲಿ ತೆರೆ ಕಂಡಂತಹ ಭೂದಾನ, 1962ರಲ್ಲಿ ತೆರೆ ಕಂಡಂತಹ ಭೂದಾನ drrajkumar ಅವರು ನಟಿಸಿದಂತಹ 30ನೇ ಚಿತ್ರ. ಇದರ ತಾಂತ್ರಿಕ ವರ್ಗ ಬಂದು ಇದರ ನಿರ್ದೇಶನವನ್ನು ಜಿ.ವಿ. ಅಯ್ಯರ್ ಮತ್ತು ಎಂ.ಎನ್. ಗೋಪಾಲಕೃಷ್ಣ ಅನ್ನೋರು ಸೇರಿ ಮಾಡಿದ್ದಾರೆ ನಿರ್ದೇಶನವನ್ನು. ಹಾಗೆ ಇದರ ಒಂದು ನಿರ್ಮಾಣದ ಜವಾಬ್ದಾರಿಯನ್ನು ಕೂಡ ಗೋಪಾಲಕೃಷ್ಣ ಹಾಗೂ ಜಿ.ವಿ. ಅಯ್ಯರ್ ಅವರು ಸೇರಿ ಮಾಡಿದ್ದಾರೆ. ಈ ಚಿತ್ರದ ಸಂಗೀತ ಬಂದು ಎಲ್ಲರಿಗೂ ತಿಳಿದಿರೋ ಹಾಗೆ ಜಿ.ಕೆ. ವೆಂಕಟೇಶ್ ಅವರು ನೀಡಿದ್ದಾರೆ. ನೆಕ್ಸ್ಟ್ ಕೊರಿಯೋಗ್ರಫಿ ಬಂದು ಬಿ. ದೊರೆರಾಜನ್ ಅವರು ಮಾಡಿದ್ದಾರೆ. ಕತೆ ಚಿತ್ರಕಥೆ ಬಂದು ಜಿ.ವಿ. ಅಯ್ಯರ್ ಅವರು ಬರ್ತಿದ್ದಾರೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ತಾರಾ ಬಳಗಕ್ಕೆ ಬರೋದಾದರೆ, ತಾರಾಗಣ ಬಳಗಕ್ಕೆ ಬರೋದಾದರೆ ಮುಖ್ಯ ಪಾತ್ರದಲ್ಲಿ drrajkumar ಅವರು, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು, ಅಶ್ವಥ್, ಲೀಲಾವತಿ, ಹೀಗೆ ಹಲವಾರು ಕಲಾವಿದರು ನಟಿಸಿದ್ದಾರೆ ಸ್ನೇಹಿತರೆ. ಈ ಚಿತ್ರದ ಹಾಡುಗಳ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ಪುರಂದರದಾಸರ ಒಂದು ಕೃತಿನ ತಗೊಂಡು ಈ ಹಾಡನ್ನು ಬಳಸ್ಕೊಂಡಿದ್ದಾರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅನ್ನೋ ಒಂದು ಸಾಹಿತ್ಯ ಇರುವಂತಹ ಪುರಂದರದಾಸರ ಒಂದು ಕೃತಿಯನ್ನು ಈ ಚಿತ್ರದಲ್ಲಿ ಒಂದು ಹಾಡಿಗೆ ಬಳಸ್ಕೊಂಡಿರ್ತಾರೆ. ಹಾಗೆ ನೆಕ್ಸ್ಟ್ ಬಂದು ಇನ್ನೂ ಒಂದು ಅದ್ಭುತ ಸಾಂಗ್ ಇದೆ ಈ ಚಿತ್ರದಲ್ಲಿ ಸ್ನೇಹಿತರೆ. ಯಾರಿಗೆ ಯಾರು ತಂದೆ ಮಕ್ಕಳು ಅನ್ನೋ ಒಂದು ಅದ್ಭುತ ಸಾಂಗು ಕೂಡ ಇದೆ ಈ ಚಿತ್ರದಲ್ಲಿ. ಎಸ್ ಸುಬ್ಬಯ್ಯ ಅನ್ನೋರು ಹಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಸಾಂಗ್ ಕೂಡ ಚೆನ್ನಾಗಿದೆ, ನೋವಿನೊಂದು ಹಾಡಿದೆ ಅನ್ನೋ ಒಂದು ಸುಮಧುರ ಗೀತೆ ಕೂಡ ಈ ಚಿತ್ರದಲ್ಲಿ ಮೂಡಿಬಂದಿದೆ ಸ್ನೇಹಿತರೆ. ಎಲ್ಲ ಸಾಹಿತ್ಯ ಬಂದು ಜಿ.ವಿ. ಅಯ್ಯರ್ ಅವರೇ ಬರೆದಿದ್ದಾರೆ. ಇನ್ನು ಈ ಚಿತ್ರದ ಒಂದು ಮಹತ್ವದ ಘಟ್ಟ ನಿಮ್ಗೆ ಗೊತ್ತೇ ಇದೆ ವೀಕ್ಷಕರೇ. ಆವತ್ತಿನ ಕಾಲದಲ್ಲಿ ವಿನೋಬಾ ಭಾವೆ ಅನ್ನೋರು ಒಂದು ರೈತರ ಬಗ್ಗೆ ಒಂದು ಚಳುವಳಿ ನಡೆಸ್ತಾ ಇರ್ತಾರೆ. ಅದರಿಂದ ಒಂದು ಪ್ರೇರೇಪಿತರಾಗಿ ಈ ಚಿತ್ರದ ಕಥೆಯನ್ನು ಸಿದ್ಧಪಡಿಸ್ಕೊಳ್ಳೋಕ್ಕೆ ತಯಾರಿ ಮಾಡ್ತಾರೆ. ಹಾಗೆಯೇ ನಮ್ಮ ಪಿ.ವಿ. ಕಾರಂತರಾದಂತಹ ಸಾಹಿತಿಗಳಾದಂತಹ ಅವರ ಚೋಮನ ದುಡಿ ಅನ್ನೋ ಕಾದಂಬರಿಯಿಂದಲೂ ಕೂಡ ಇವರು ಒಂದು ಪ್ರೇರೇಪಿತರಾಗಿ ಈ ಚಿತ್ರವನ್ನು ಸಿದ್ಧಪಡಿಸ್ತಾರೆ ಸ್ನೇಹಿತರೆ. ಅದು ಒಂದು. ಈ ಚಿತ್ರದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಕನ್ನಡ ಚಿತ್ರರಂಗದಲ್ಲಿ ಪ್ರಪ್ರಥಮ ಬಾರಿಗೆ ಕುಮಾರತ್ರಯರಾದಂತಹ drrajkumar, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಅವರು ತಮ್ಮ ವೃತ್ತಿ ಜೀವನದಲ್ಲೇ ಒಂದೇ ಬಾರಿ ಪೂರ್ಣ ಪ್ರಮಾಣದಲ್ಲಿ ಪಾತ್ರಗಳಲ್ಲಿ ಅಭಿನಯಿಸಿದಂತಹ ಒಂದು ಚಿತ್ರ ಅಂತ ಹೇಳ್ಬೋದು. ಅದು ಒಂದು ವಿಶೇಷ. ಹಿಂದೆ ಗಾಳಿಗೋಪುರ ಅನ್ನೋ ಒಂದು ಚಿತ್ರದಲ್ಲಿ ಮೂರು ಜನನೂ ಅಭಿನಯಿಸಿರ್ತಾರೆ. ಆದರೆ ಒಂದು ಉದಯ್ ಕುಮಾರ್ ಅವ್ರದ್ದು ಒಂದು ಸಣ್ಣ ಪಾತ್ರ, ಅತಿಥಿ ಪಾತ್ರ. ಆದರೆ ಒಟ್ಟಿಗೆ ಮುಖಾಮುಖಿಯಾಗಿ ಅಭಿನಯಿಸಿರಲ್ಲ. ಆದರೆ ಈ ಚಿತ್ರದಲ್ಲಿ ತಂದೆ ಮಕ್ಕಳಾಗಿ ಮುಖಾಮುಖಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಅಭಿನಯಿಸಿರ್ತಾರೆ. ಅದು ಒಂದು ಇತಿಹಾಸ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇಷ್ಟು ದಿನ ಅಣ್ಣವರು ನಾಯಕರಾಗಿ ನಡೆಸ್ತಿರ್ತಾರೆ, ಹೆಸರು ಮಾಡಿರ್ತಾರೆ. ಆದ್ರೂ ಒಂದು ಕಲಾವಿದರು ನಾವು ಒಂದು ಉತ್ತಮ ಪಾತ್ರ ಸಿಕ್ಕಿದ್ರೆ ಯಾವುದೇ ಪಾತ್ರ ಮಾಡೋಕ್ಕೂ ಸಿದ್ಧ ನಾನು ಅನ್ನೋ ಮನೋಭಾವದಿಂದ ಈ ಚಿತ್ರದಲ್ಲಿ ಒಂದು ಪ್ರಬುದ್ಧ ಪಾತ್ರದಲ್ಲಿ ಅಭಿನಯಿಸ್ತಾರೆ. ಒಂದು ತಂದೆ ಪಾತ್ರ, ಅದು ವಯಸ್ಕರ ತಂದೆ ಪಾತ್ರ. ಅವ್ರಿಗೆ ಮಕ್ಕಳಾಗಿ ಉದಯ್ ಕುಮಾರು, ಕಲ್ಯಾಣ್ ಕುಮಾರು ಹಾಗೂ ಲೀಲಾವತಿ ಅವರು ಕೂಡ ಅಭಿನಯಿಸ್ತಾರೆ. ಇದೇ ಒಂದು ಮೊದಲ ಹಾಗೂ ಕೊನೆಯ ಚಿತ್ರ ಅಂತ ಹೇಳ್ಬೋದು. ಈ ಚಿತ್ರವನ್ನು 1965ರಲ್ಲಿ ತಮಿಳಲ್ಲಿ ಶಿವಾಜಿ ಗಣೇಶನ್ ನಾಯಕತ್ವದಲ್ಲಿ ಪಳನಿ ಅನ್ನೋ ಹೆಸರಿನಲ್ಲಿ ರಿಮೇಕ್ ಮಾಡ್ತಾರೆ. ಹಲವಾರು ಸ್ವಾರಸ್ಯಕರ ಘಟನೆಗಳು, ವಿಶೇಷ ಘಟನೆಗಳು ಹಾಗೂ ಚಿತ್ರಗಳ ಒಂದು ವಿಶೇಷತೆಗಳನ್ನು, ರಾಜ್ಕುಮಾರ್ ಅವರು ನಡೆಸಿರುವಂತಹ ಚಿತ್ರಗಳ ವಿಶೇಷತೆಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ವೀಡಿಯೋಗಳನ್ನ ದಯವಿಟ್ಟು ನೋಡಿ, ಆಶೀರ್ವದಿಸಿ, ಹರಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಯಾರಿಗೆ ಯಾರೋ ತಂದೆ ಮಕ್ಕಳು, ಯಾರಿಗೆ ಯಾರೋ ತಂದೆ ಮಕ್ಕಳು, ನೀರು ನೆರಳಿನ ಋಣ ತೀರಿದ ಮೇಲೆ.